ಬಂಧುಗಳಿಗೆ ಸನ್ಮಾನಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ, ಮಹಿಳಾ ದಿನಾಚರಣೆ, ಇನ್ನಿತರೆ ಬಹಳ ಪ್ರಗತಿಪರವಾದ ಆಲೋಚನೆಗಳೊಂದಿಗೆ ಆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಒಳ್ಳೆಯದನ್ನ ಒಳ್ಳೆಯದಂತೆ ಒಪ್ಕೋಬೇಕು. ಅವಾಗ ಹೇಳಿದ್ದೀವಿ, ಒಳ್ಳೆಯದನ್ನ ಕೆಟ್ಟದ್ದು ಅಂದ್ರೆ ನಾವು ಕೆಟ್ಟದಕ್ಕೆ ಪ್ರೋತ್ಸಾಹ ಕೊಟ್ಟಾಗ್ತದೆ. ಒಳ್ಳೆಯವರು ನಮ್ಮ ಆದಿನಾರಾಯಣವರು, ಅವ್ರು ಮಾಡೋ ಕೆಲಸಗಳಿಂದ ಗೊತ್ತಾಗ್ತದೆ, ಅವರು ನಡ್ತಕ್ಕಂಥ ನಡವಳಿಕೆಗಳಿಂದ ಗೊತ್ತಾಗ್ತದೆ ಅಂತ ಹೇಳ್ತಾ, ನಮ್ಮ ಕೊತ್ತೂರು ಮಂಜಣ್ಣನವರು ಏನು ನಮಗೆ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಅವರು ಸೂಕ್ತವಾಗಿದ್ದಾರೆ. ಏನೋ ಕೆಲವು ತಪ್ಪುಗಳಿಂದ ಮತ್ತು ಇದರಿಂದ ಅವರು ಪರಾಜಿತರಾಗಿದ್ದಾರೆ. ಚಿಂತೆ ಇಲ್ಲ, ಮುಂದಿನ ಸಲ ನಾವೆಲ್ಲ ಕೂಡ ಅವರ ಕೈ ಬಲಪಡಿಸಿ ಅವರನ್ನ ಮುಂದೆ ತರೋಣ. ಈಗ ನಮ್ಮೊಟ್ಟಿಗೆ ಅವರು ಮಾತನಾಡಬೇಕು ಅಂತ ಹೇಳಿ ನಾನು ಅವರಲ್ಲಿ ದಲಿತ ಸಂಘಟನೆ ಸಂಸ್ಥೆಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಪರವಾಗಿ ಮನವಿ ಮಾಡ್ತಾ ಇದ್ದೇನೆ.
बोलो भारत माता की, बोलो बाबा साहेब ಅಂಬೇಡ್ಕರ್ಗೆ. ಎಲ್ಲರಿಗೂ ನಮಸ್ಕಾರ. 2 ದಿನಗಳ ಹಿಂದೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಹೋರಾಟಗಾರರೆಲ್ಲ ಸೇರಿ ಸಂವಿಧಾನದ ಉಳಿಕೆಗಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕು ಎಂದು ನಾವೆಲ್ಲ ಮಾತಾಡಿಕೊಂಡು 2 ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಎಲ್ಲರೂ ನೀವೆಲ್ಲ ಸಹಕರಿಸಿದ್ದಕ್ಕೆ ಮತ್ತು ಆಯೋಜನೆ ಮಾಡಿದ್ದ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದರೆ ನಮ್ಮ ನಾಲ್ಕನೇ ಅಂಗದ ಭಾಗವಾಗಿ ನಮ್ಮ ಎಲ್ಲ ಪತ್ರಿಕಾ ಮಿತ್ರರವರಿಗೆಲ್ಲ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ತೋರಿಸ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹೋರಾಟಗಾರರು ಮತ್ತು ಸಂಘಟನೆಯವರ ಪಾತ್ರ ತುಂಬಾ ಮುಖ್ಯವಾಗಿರ್ತಾರೆ. ಯಾಕಂದ್ರೆ ಹಳ್ಳಿಗಳಲ್ಲಿ ತಿಳುವಳಿಕೆ ಇಲ್ಲದೆ ಕೆಲವರು ಕೆಲವು ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಆವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸಗಳು ಮಾಡ್ಕೋಬೇಕಾದ್ರೆ ಸ್ವಲ್ಪ ಆಗಲ್ಲ. ಅಂತ ಸಮಯದಲ್ಲಿ ನಮ್ಮ ಸಂಘಟನೆಗಾರರು ಮತ್ತು ಹೋರಾಟಗಾರರ ಮುಖಾಂತರ ಎಷ್ಟೋ ಕೆಲಸಗಳನ್ನು ಮಾಡ್ಕೊಂತೀವಿ. ನಾನು ಒಂದು ಉದಾಹರಣೆ ಹೇಳ್ತೀನಿ. ನಾನು ಓದುವ ಸಮಯದಲ್ಲಿ ನಮಗೆ ಒಂದು ದರಖಾಸ್ತು ಲ್ಯಾಂಡ್ ವಿಷಯದಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು. ಆ ಅವರನ್ನ ನಮ್ಮ ದಲಿತ ಸಂಘಟನೆಯ ಮುಖಾಂತರ ಮತ್ತು ನನ್ನ ಸ್ನೇಹಿತರೊಬ್ಬರು ಅಂಜನೇಯ ಶೆಟ್ಟಿ ಅಂತ ಚಿಂತಾಮಣಿಯಲ್ಲಿದ್ದರು. ಅವರು ನಮ್ಮ ಮುನಿಸಾಮಣ್ಣ ಇಲ್ಲೇ ಇದ್ದಾರೆ. ಮುನಿಸಾಮಣ್ಣ ಎಲ್ಲಿದ್ದಾರೆ? ಹೋದ್ರೆ ಮುನಿಸಾಮಣ್ಣವರ ಹತ್ರ ನಾವು ಹೋದ್ರು. ನಾನು ಡಿಗ್ರಿ ಓದ್ತಾ ಇದ್ದೆ. ಆ ಟೈಮಲ್ಲಿ ನಾವು ಮುನಿಸಾಮಣ್ಣ ಹತ್ರ ಹೋದಾಗ ಮುನಿಸಾಮಣ್ಣವರು ನನ್ನನ್ನ AC ಅವರ ಹತ್ರ ಕರ್ಕೊಂಡೋಗಿ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಡ್ತಾರೆ. ಅವರಿಗೆ ಈಗ ಇಲ್ಲ ಮುನಿಸಾಮಣ್ಣ, ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸಂಘಟನೆಗಳನ್ನ ನಾವು ಉಳಿಸ್ಕೋಬೇಕಾಗತ್ತೆ. ನಾನು ಈ ಸಭೆಯ ಮುಖಾಂತರ ನಾನು ಮಾತು ಕೊಡ್ತಾ ಇದ್ದೀನಿ, ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ, ಸಂಘಟನೆಗಾರರಿಗೆ ಮತ್ತು ಹೋರಾಟಗಾರರಿಗೆ, ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ನನ್ನ ಬೆಂಬಲ ಇರುತ್ತೆ, ಯಾವಾಗಲೂ ನನ್ನ ಬೆಂಬಲ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ.
ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್. ನಾವು ಇವತ್ತು ಸಂವಿಧಾನ ಉಳಿವಿಗಾಗಿ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೆಲವರು ಅಯೋಗ್ಯರು ಸಂವಿಧಾನವನ್ನು ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ವಿಷಯನೇ, ಎಲ್ಲ ಮಾಧ್ಯಮಗಳ ಮುಖಾಂತರ ಮತ್ತು ಪೇಪರ್ಗಳ ಮುಖಾಂತರ ಓದ್ತಾ ಇರ್ತೀರಾ, ಎಲ್ಲ ವಿಷಯ ತಿಳ್ಕೊಂಡಿರ್ತಾರ. ಪಾಪ ಹಳ್ಳಿಗಳಲ್ಲಿರೋರಿಗೆ ಕೆಲವರು ಗೊತ್ತಾಗಲ್ಲ. ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟದ್ದಲ್ಲ, ಎಲ್ಲ ಜಾತಿಗೆ, ಎಲ್ಲ ಜೀವಿಗಳಿಗೂ ಸಂಬಂಧಪಟ್ಟಂತ ವಿಷಯ. ಸಂವಿಧಾನವನ್ನು ಯಾರು ಬದಲಾವಣೆ ಮಾಡಕ್ಕಾಗಲ್ಲ. ಅವ್ರು ಯಾವುದೋ ಕನಸುಗಳು ಕಾಣ್ತಾ ಇದ್ದಾರೆ. ಸಂವಿಧಾನವನ್ನು ಬದಲಾಯಿಸಕ್ಕೆ ಬಂದಾಗ ನಾವು ಸಂವಿಧಾನದ ಅಂಬೇಡ್ಕರ್ ಅವರ ಅನುಯಾಯಿಗಳು ಒಂದು ಕೂಗು ಹಾಕಿದ್ರೆ ಸಾಕು, ಸುನಾಮಿ ಬಂದಂಗೆ ಗಾಳಿಗೆ ಹೊಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಂವಿಧಾನ ಉಳಿವಿಗಾಗಿ ಬಡವರ ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಅದರಿಂದ ಸಂವಿಧಾನದ ಉಳಿವಿಗಾಗಿ ಬಡವರ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ಇರುವುದರಿಂದ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಕಾಂಗ್ರೆಸ್ ಪಕ್ಷವಾಗಿ ನಾವು ಓಟ್ ಹಾಕಬೇಕು, ಗೌತಮ್ ಅವರನ್ನ ಗೆಲ್ಲಿಸ್ಕೊಳ್ಬೇಕಂತ ಈ ಸಮಯದಲ್ಲಿ ತಮ್ಮೆಲ್ಲರ ಮುಂದೆ ಬೇಡ್ಕೊತಾ ಇದ್ದೀನಿ ಅಂತ. ಜೈ ಹಿಂದ್, ಜೈ ಭೀಮ್.